ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯದ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಗೆ ಸಂಬಂಧಪಟ್ಟಂತ ಅಲೆಮಾರಿ ಹಾಗೂ ಅರೆ ಅಲೆಮಾರಿ ನಿಗಮದಿಂದ ಬಂದಿರತಕ್ಕಂಥ 2025 ಹಾಗೂ 26ನೇ ಸಾಲಿನ ಸ್ವಯಂ ಉದ್ಯೋಗ ನೇರ ಸಾಲ ಆಗಿರಬಹುದು, ರೈತರ ಸಲುವಾಗಿ ಗಂಗಾ ಕಲ್ಯಾಣ ನೀರಾವರಿ ಯೋಜನೆ ಆಗಿರಬಹುದು, ಅರಿವು ಶೈಕ್ಷಣಿಕ ಸಾಲ ಆಗಿರಬಹುದು. ನೀವು ಯಾವುದೇ ರೀತಿಯಾಗಿ ಸ್ವಂತ ಉದ್ಯೋಗವನ್ನು ಮಾಡಲಿಕ್ಕೆ ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ ಇದೆ. ರೈತರು ಯಾವುದೇ ರೀತಿಯಾಗಿ ನೀರಾವರಿಯ ಒಂದು ಸೌಲಭ್ಯವನ್ನು ಕಲ್ಪಿಸಿಕೊಂಡು ಅವರು ತಮ್ಮ ಒಂದು ಜಮೀನುಗಳಲ್ಲಿ ಬೇಸಾಯವನ್ನು ಮಾಡಲಿಕ್ಕೆ ನೀರಾವರಿ ಸೌಲಭ್ಯಕ್ಕಾಗಿ ಗಂಗಾ ಕಲ್ಯಾಣ ಯೋಜನೆ ಇದೆ. ತಮ್ಮ ಒಂದು ಶಿಕ್ಷಣಕ್ಕಾಗಿ ಅರಿವು ಶೈಕ್ಷಣಿಕ ಸಾಲ ಇದೆ. ದೇಶ ವಿದೇಶದಲ್ಲಿ ವ್ಯಾಸಂಗವನ್ನು ಮಾಡ್ತಿರುವಂತಹ ಒಂದು ವಿದ್ಯಾರ್ಥಿಗಳಿಗೆ ಸಾಲ ಯೋಜನೆ ಆಗಿರಬಹುದು. ಆನಂತರ ಸ್ವಾವಲಂಬಿ ಸಾರಥಿ ಯೋಜನೆ ಆಗಿರಬಹುದು. ವಾಣಿಜ್ಯ ಬ್ಯಾಂಕುಗಳ ಸಮೇತವಾಗಿ ಸ್ವ ಉದ್ಯೋಗ ಸಾಲ ಯೋಜನೆ ಆಗಿರಬಹುದು. ಆನಂತರ ಸ್ವಾತಂತ್ರ್ಯ ಅಮೃತ ಮಹೋತ್ಸವ ಯೋಜನೆ ಆಗಿರಬಹುದು. ಸೊ ಇವುಗಳಿಗೆ ಸಂಬಂಧಪಟ್ಟಂತೆ ಅರ್ಜಿಯನ್ನ ಕರೆಯಲಾಗಿರ್ತದ. ಅದರಲ್ಲಿ ನಿಮಗೆ ಯಾವುದೇ ರೀತಿಯಾಗಿ ಆ ಒಂದು ಯೋಜನೆಯನ್ನ ಅನ್ವಯವಾದರೆ ಅದರ ಒಂದು ಸದುಪಯೋಗವನ್ನು ಪಡಿಸ್ಕೋರಿ ಅಂತ ನಾವು ಹೇಳ್ತಿರ್ತೀವಿ. ಅದರಲ್ಲಿ ಮೊದಲನೇದಾಗಿ ಸ್ವ ಉದ್ಯೋಗದ ವೈಯಕ್ತಿಕ ಸಾಲ ಯೋಜನೆಗೆ ಸಂಬಂಧಪಟ್ಟಂತೆ ಹಿಂದುಳಿದ ವರ್ಗಗಳಾಗಿರ್ತಕ್ಕಂಥ ಕೆಟಗೇರಿ 1 ಅಲೆಮಾರಿ ಅರೆ ಅಲೆಮಾರಿ ನಿಗಮದವರು, ಈ ಒಂದು ಜನಾಂಗಕ್ಕೆ ಸೇರಿರತಕ್ಕಂಥ ನಿರುದ್ಯೋಗಿಗಳು ಈ ಒಂದು ಸಾಲಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ನಿರುದ್ಯೋಗಿಗಳಿಗೆ ಯಾವುದೇ ರೀತಿಯಾಗಿ ಅವಲಂಬಿತವಾಗಿರತಕ್ಕಂಥ ಅವರ ಕೆಲವೊಂದಿಷ್ಟು ಚಟುವಟಿಕೆಗಳಾಗಿರಬಹುದು, ಹಾಗೇನೆ ವ್ಯಾಪಾರ, ಕೈಗಾರಿಕೆ ಹಾಗೂ ಸೇವಾ ವಲಯದಲ್ಲಿ ನೀವು ಯಾವುದೇ ರೀತಿಯಾಗಿ ಆರ್ಥಿಕ ಚಟುವಟಿಕೆಗಳನ್ನ ಕೈಗೊಳ್ತೀರಿ ಅಂದ್ರೆ ಈ ಒಂದು ಸಾಲಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ. ಇದರಲ್ಲಿ ಗರಿಷ್ಠವಾಗಿ 2 ಲಕ್ಷ ರೂಪಾಯಿಗಳವರೆಗೆ ಆರ್ಥಿಕ ನೆರವನ್ನ ನೀಡಲಾಗ್ತದ. ಹಾಗೇನೆ 1 ಲಕ್ಷದಿಂದ 2 ಲಕ್ಷಗಳವರೆಗೆ ಶೇಕಡ 15% ರಷ್ಟು 20,000 ರೂಪಾಯಿದಿಂದ ಗರಿಷ್ಠ 30,000 ರೂಪಾಯಿಗಳವರೆಗೆ ಈ ಒಂದು ಯೋಜನೆಯಲ್ಲಿ ಸಾಲವನ್ನ ನೀಡಲಾಗ್ತದ. ಅದಕ್ಕೆ 4% ರಷ್ಟು ಬಡ್ಡಿ ಇರುವಂತದ್ದು. ಸೊ ಆ ಒಂದು ನಿಗಮದಿಂದ ಸಾಲವನ್ನ ಪಡೆಯಲಿಕ್ಕೆ ಬಯಸಿರತಕ್ಕಂತ ಒಂದು ಅಭ್ಯರ್ಥಿಗಳಿಗೆ ಹಿಂದುಳಿದ ವರ್ಗಗಳಾದ ಕೆಟಗೇರಿ 1 ಅಲೆಮಾರಿ ಅರೆ ಅಲೆಮಾರಿ ನಿಗಮದವರಿಗೆ ಅವರ ಒಂದು ಕುಟುಂಬದ ವಾರ್ಷಿಕ ಆದಾಯ ಗ್ರಾಮೀಣದವರಾಗಿದ್ದರೆ 98,000, ಆನಂತರ ಅವರು ಯಾವುದೇ ರೀತಿಯಾಗಿ ನಗರ ಪಟ್ಟಣದವರಾಗಿದ್ದರೆ 1,20,000 ರೂಪಾಯಿಗಳ ಒಳಗೆ ಇರಬೇಕಾಗ್ತದ. ಅದರಂತೆಯೇ ಆ ಒಂದು ಅರ್ಜಿದಾರರ ವಯಸ್ಸು 18 ವರ್ಷಕ್ಕಿಂತ ಮೇಲ್ಪಟ್ಟಾಗಿರಬೇಕು, 55 ವರ್ಷಗಳ ಒಳಗೆ ಇರಬೇಕು. ಆನಂತರ ಇದೇ ರೀತಿಯಾಗಿ ಗಂಗಾ ಕಲ್ಯಾಣ ಯೋಜನೆ ಬರ್ತದ ನೆಕ್ಸ್ಟ್. ಆ ಒಂದು ಗಂಗಾ ಕಲ್ಯಾಣ ಯೋಜನೆಗೆ ಸಂಬಂಧಪಟ್ಟಂತೆ ಹಿಂದುಳಿದ ವರ್ಗಗಳಾದ ಕೆಟಗರಿ 1 ಅಲೆಮಾರಿ ಅರೆ ಅಲೆಮಾರಿ ನಿಗಮದವರಿಗೆ ಸಣ್ಣ ಹಾಗೂ ಅತಿ ಸಣ್ಣ ರೈತರ ಜಮೀನುಗಳಿಗೆ ನೀವು ಯಾವುದೇ ರೀತಿಯಾಗಿ ನೀರಾವರಿಯನ್ನ ಕಲ್ಪಿಸಿಕೊಂಡು ನಿಮ್ಮ ಒಂದು ಬೆಳೆಗಳನ್ನ ಬೆಳೆಯಲಿಕ್ಕೆ ಅನುವು ಮಾಡಿಕೊಳ್ಬೇಕು. ಅದರಲ್ಲಿ ವೈಯಕ್ತಿಕ ಕೊಳವೆ ಬಾವಿ ಯೋಜನೆ ಆಗಿರಬಹುದು. ಆ ಒಂದು ಘಟಕದ ವೆಚ್ಚ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ರಾಮನಗರ, ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು ಈ ಜಿಲ್ಲೆಗಳಿಗೆ 4,25,000ದವರೆಗೆ ಹಾಗೂ ಆ ಒಂದು ಘಟಕವನ್ನು ಪೂರ್ಣಗೊಳಿಸಲಿಕ್ಕೆ ನಿಮಗೆ ಏನಾದರೂ ಸಾಧ್ಯವಾಗದೇ ಇದ್ರೆ ಅದರ ಸಲುವಾಗಿ ಶೇಕಡ 4% ಬಡ್ಡಿ ದರದಲ್ಲಿ 50,000 ರೂಪಾಯಿಗಳವರೆಗೆ ಒಂದು ಸಾಲವನ್ನು ಒದಗಿಸಲಾಗ್ತದೆ. ಅದರಂತೆಯೇ ಇನ್ನು ಉಳಿದಿರತಕ್ಕಂಥ ಜಿಲ್ಲೆಗಳಲ್ಲಿ 3,25,000 ಹಾಗೂ ಆ ಒಂದು ಘಟಕವನ್ನ ಪೂರ್ಣಗೊಳಿಸದೇ ಇದ್ರೆ ಆ ಒಂದು ಘಟಕವನ್ನ ಪೂರ್ಣಗೊಳಿಸುವುದರ ಸಲುವಾಗಿ ಅವರಿಗೂ ಕೂಡ 50,000 ರೂಪಾಯಿ ಸಾಲ ಒದಗಿಸಲಾಗ್ತದ. ಅದರಂತೆಯೇ 4% ಬಡ್ಡಿನೇ ಇರ್ತದೆ ಇದರಲ್ಲಿಯೂ ಕೂಡ.
ಹಾಗೇನೆ ಈ ಒಂದು ಯೋಜನೆಯಲ್ಲಿ ಉಡುಪಿ ಆಗಿರಬಹುದು, ಕೊಡಗು ಆಗಿರಬಹುದು, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಶಿವಮೊಗ್ಗ ಹಾಗೂ ಹಾಸನ ಇವೇನು ಮಲೆನಾಡಿನ ಭಾಗಗಳಾಗಿರ್ತಾವಲ್ಲ, ಇಲ್ಲಿ ಕನಿಷ್ಠವಾಗಿ 1 ಎಕರೆ ಆದರೂ ಜಮೀನನ್ನು ಹೊಂದಿರಬೇಕಾಗ್ತದ. ಆ ನಂತರ ಅದೇ ರೀತಿಯಾಗಿ ಮುಂದಿನ ಒಂದು ಹಂತ ಯಾವುದು ಅಂದ್ರೆ ಅರಿವು ಶೈಕ್ಷಣಿಕ ಸಾಲ ಯೋಜನೆ ಅಂತ ಬರ್ತದ. ಅದರಲ್ಲಿ CET ಹಾಗೂ ನೀಟ್ ಮುಖಾಂತರ ಆಯ್ಕೆಯಾಗಿ ಅವರಿಗೆ ಯಾವುದೇ ರೀತಿಯಾಗಿ ಮುಂದಿನ ಒಂದು ಹಂತದಲ್ಲಿ ವ್ಯಾಸಂಗವನ್ನ ಮಾಡಲಿಕ್ಕೆ ಅವರಿಗೆ ಬಹಳಷ್ಟು ಅನುಕೂಲವಾಗಲಿಕ್ಕೆ ಇದು ಬಹಳ ಅನುಕೂಲವಾಗ್ತದೆ ಅಂತ ನಾವು ಹೇಳ್ತೀವಿ. ಆದರೆ ಹಿಂದುಳಿದ ವರ್ಗಗಳಾದ ಕೆಟಗೇರಿ 1 ಅಲೆಮಾರಿ ಹಾಗೂ ಅರೆ ಅಲೆಮಾರಿ ನಿಗಮದವರಿಗೆ ಆ ಒಂದು ವಿದ್ಯಾರ್ಥಿಗಳಿಗೆ ಅವರ ಒಂದು ವೃತ್ತಿಪರ ಕೋರ್ಸ್ಗಳಾಗಿರ್ತಕ್ಕಂಥ ಯಾರು ಬಂತು? ಹಲೋ ರೀ, ಅಲ್ಲಿದು ನಮ್ಗೆ ಯಾವುದೇ ರೀತಿಯಾಗಿ ಮಾಹಿತಿ ಬಂದಿಲ್ರಿ. ಬಂದಿತ್ತಂದ್ರೆ ನಾನು ಕೊಡ್ತೀನಿ ರೀ. ನಾಳೆ DC ಆಫೀಸ್ಗೆ ನೋಡ್ರಿ, 10:30 11ರಿಂದ ಫೋನ್ ಹಚ್ಚಿರಿ, ಅವರು ಮೀಟಿಂಗ್ದಾಗ ಇರ್ತಾರಂತ. ಅಲ್ಲಿ ಹೋಗಿ ಡಿಸ್ಟಿಕ್ ರಿಸರ್ಚ್ ಪರ್ಸನ್ ಅವರು, DC ಅವರು ಒಂದು ಮೀಟಿಂಗ್ ತಗೋತಾರೆ ಅವರು. ಇವ್ರಿಗೆ ಯಾವ ರೀತಿಯಾಗಿ ನಡೀತದ ಇಲ್ಲ ಅನ್ನೋಂಥದ್ದು ಅದು ತೊಗೊಂಡ್ ಕೇಸಿಂದ ಆಯ್ಕೆ ಮಾಡ್ಕೋತಾರೆ ಅದು. ಆ ಒಂದು ಸಭೆ ಒಳಗೆ DRP ಅವರು ಇರ್ತಾರೆ. ಅದಕ್ಕೆ ರೀ ಮಹಾನಗರ ಪಾಲಿಕೆದಿಂದ ತೆಗಸ್ರಿ, ನಗರಾಭಿವೃದ್ಧಿ BDA ಯಾವ್ದು ಇತ್ತಂದ್ರೆ ತೆಗಸ್ರಿ. ನೀವು ನಮಗೂ ಒಂದು ಸ್ವಲ್ಪ 8:30 ನಂತರ ಕಾಲ್ ಮಾಡ್ರಲ್ಲ, ಒಂದು ಸ್ವಲ್ಪ ಬೇರೆ ಕೆಲಸದ ಮೇಲೆ ಬಿಜಿ ಇದೆ. ಹಾಂ, ಓಕೆ ಓಕೆ ರೀ. ನೋಡ್ರಿ ಏನು ಮಾಡ್ತೀರಿ. ಅವರ ಒಂದು ಕೋರ್ಸುಗಳಾಗಿರ್ತಕ್ಕಂಥ ಇಂಜಿನಿಯರಿಂಗ್ ಆಗಿರಬಹುದು, ಆ ನಂತರದಲ್ಲಿ ವೈದ್ಯಕೀಯ ನಂತರ ಬರ್ತಕ್ಕಂಥ ಇತರೆ ಹಲವಾರು 28 ಕೋರ್ಸ್ಗಳಿಗೆ ವ್ಯಾಸಂಗವನ್ನು ಮಾಡಲಿಕ್ಕೆ ವಾರ್ಷಿಕವಾಗಿ 1 ಲಕ್ಷಗಳಂತೆ ಆ ಒಂದು ಕೋರ್ಸಿನ ಅವಧಿಗಳಿಗಿಂತ 5 ಲಕ್ಷ ರೂಪಾಯಿಗಳವರೆಗೆ ವಾರ್ಷಿಕವಾಗಿ 2% ಬಡ್ಡಿ ದರದಲ್ಲಿ ಆ ಒಂದು ಸಾಲವನ್ನು ಬಿಡುಗಡೆ ಮಾಡಲಾಗ್ತದ. ಅವರ ಆ ಒಂದು ಕುಟುಂಬದ ವಾರ್ಷಿಕ ಆದಾಯ 3,50,000 ರೂಪಾಯಿ ಒಳಗೆ ಇರಬೇಕಾಗ್ತದ. ಹಾಗೇನೆ ಆ ಒಂದು ಅಭ್ಯರ್ಥಿಗಳು 30 ವರ್ಷದ ಒಳಗಿನವರು ಇರಬೇಕಾಗ್ತದ. ಆನಂತರ ವಿದೇಶಿ ವಿದ್ಯಾಲಯಗಳಲ್ಲಿ ವ್ಯಾಸಂಗವನ್ನು ಮಾಡಲಿಕ್ಕೆ ಅವರಿಗೆ ಯಾವ ರೀತಿಯಾಗಿ ಆ ಒಂದು ಸಾಲವನ್ನು ಸಿಗದ ಅಂತ ನೋಡುವುದಾದ್ರೆ, ವಿದೇಶಿ ವಿದ್ಯಾಲಯಗಳಲ್ಲಿ ಉನ್ನತವಾಗಿರತಕ್ಕಂಥ ಅವರ ಒಂದು ವ್ಯಾಸಂಗವನ್ನು ಮಾಡಲಿಕ್ಕೆ ಆ ಒಂದು ವಿದೇಶಿ ವಿದ್ಯಾಲಯಗಳಲ್ಲಿ PhD ಆಗಿರಬಹುದು, ಡಾಕ್ಟರ್ ಆಗಿರಬಹುದು, ಆನಂತರ ಹ್ಯುಮ್ಯಾನಿಟೀಸ್ ಆಗಿರಬಹುದು, ಅದರಂತೆಯೇ ಸೋಷಿಯಲ್ ಸೈನ್ಸಸ್ ಆಗಿರಬಹುದು, ಹಾಗೇನೆ ಟೆಕ್ನಾಲಜಿ ಮ್ಯಾನೇಜ್ಮೆಂಟ್ ಹಾಗೂ ಸೈನ್ಸ್ ಆಗಿರಬಹುದು, ಕಾಮರ್ಸ್ ಆಗಿರಬಹುದು, ಟೆಕ್ನಾಲಜಿ ಅಗ್ರಿಕಲ್ಚರ್ ಹಾಗೂ ಮಾಸ್ಟರ್ ಡಿಗ್ರಿ ಇವುಗಳ ವ್ಯಾಸಂಗದ ಒಂದು ಪ್ರವೇಶವನ್ನು ಪಡೆಯಲಿಕ್ಕೆ ಹಿಂದುಳಿದ ವರ್ಗಗಳಾದ ಕೆಟಗರಿ 1 ಅಲೆಮಾರಿ ಅರೆ ಅಲೆಮಾರಿ ನಿಗಮದವರಿಗೆ ಇದು ನಿಮ್ಗೆ ಹೇಳಬೇಕಾದ್ರೆ ಭಾರಿ ಅನುಕೂಲವಾಗ್ತದೆ ಅವರಿಗೆ. ಅವರ ವಾರ್ಷಿಕ ಆದಾಯ ಯಾವ ರೀತಿ ಇರಬೇಕಂದ್ರೆ 15 ಲಕ್ಷದ ಒಳಗೆ ಇರಬೇಕು. ಆ ಒಂದು ವಿದ್ಯಾರ್ಥಿಗಳು ತಮ್ಮ ಒಂದು ಪರೀಕ್ಷೆಯಲ್ಲಿ 60ಕ್ಕಿಂತ ಹೆಚ್ಚಿನ ಒಂದು ಅಂಕಗಳನ್ನು ಪಡೆದಿರಬೇಕಾಗ್ತದ. ಅದರಂತೆಯೇ ಅವರ ಒಂದು ಕೋರ್ಸಿನ ಅವಧಿಗೆ ಬಡ್ಡಿ ರಹಿತವಾಗಿ 50 ಲಕ್ಷ ರೂಪಾಯಿಗಳವರೆಗೆ ಸಾಲವನ್ನು ನೀಡಲಾಗ್ತದ. ಬಡ್ಡಿ ರಹಿತ ಅಂದ್ರೆ ಅದಕ್ಕೆ ಯಾವುದೇ ರೀತಿಯಾಗಿ ಬಡ್ಡಿ ಇರುವುದಿಲ್ಲ. ಆಲ್ಮೋಸ್ಟ್ ಆಗಿ ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ, ಅದ್ರ ಸಲುವಾಗಿ ಹೇಳಾಕ್ತೀನಿ. ಯಾಕಂದ್ರೆ ಕೆಲವೊಂದಿಷ್ಟು ಜನ ನಮ್ಗೆ ಅನ್ಬಾರ್ದು, ನಾವೇನ ಆ ಥರ ಅನ್ಎಜುಕೇಟೆಡ್ ಇದೀವಿ ಅಂತ ಹೇಳಿ ನಮಗೆ ಕೇಳಿ, ಹೌದಿಲ್ಲ, ಅದ್ರ ಸಲ ನಾವು ಹೇಳ್ತಿರ್ತೀವಿ. ಬಡ್ಡಿ ರಹಿತವಾಗಿ ಸಾಲ ಸಿಗ್ತದ. ಆ ಒಂದು ಸಾಲದ ಭದ್ರತೆಗೆ ಸಂಬಂಧಪಟ್ಟಂತೆ ಆ ಒಂದು ಅರ್ಜಿದಾರರ ಜಾಮೀನ್ದಾರರು ಅವರ ಪೋಷಕರ ಒಂದು ಸ್ಥಿರಾಸ್ತಿಯನ್ನ ಅವರ ಒಂದು ನಿಗಮಕ್ಕೆ ಈ ಒಂದು ಸಾಲವನ್ನ ಮುಟ್ಟುವವರೆಗೆ ಅವರಿಗೆ ಆಧಾರವಾಗಿ ಇಡಬೇಕಾಗ್ತದ. ಇದು ಯಾಕೆ ಹೇಳ್ತಾರಂತ ನಿಮಗೆ ಗೊತ್ತಿರಬಹುದು. ನೀವು ವಾಪಸ್ ರಿಟರ್ನ್ ಆಗಿ ಅವರಿಗೆ ಸಾಲ ವಾಪಸ್ ನೀಡ್ತಿರೋ ಎಲ್ಲೋ ಅದರ ಒಂದು ಸಾಕ್ಷಿಯ ಆಧಾರವಾಗಿ ಕಂಪಲ್ಸರಿಯಾಗಿ ತಗೊಳ್ತಾರೆ. ಹಾಗೇನೆ ಆ ಒಂದು ಅರ್ಜಿಯ ಜೊತೆಗೆ ವಿದೇಶಿ ವ್ಯಾಸಂಗಕ್ಕೆ ಆ ಒಂದು ಪ್ರವೇಶ ಪತ್ರದ ಜೊತೆಗೆ ವಿದ್ಯಾರ್ಥಿಯ ವೀಸಾ, ಪಾಸ್ಪೋರ್ಟ್, ಆನಂತರ ಅವರ ಏರೋಪ್ಲೇನ್ ಟಿಕೆಟ್ನ ಅದರ ಒಂದು ಪ್ರತಿಯನ್ನ ಒದಗಿಸಬೇಕಾಗ್ತದ. ಆನಂತರ ಸ್ನಾತಕೋತ್ತರ ಕೋರ್ಸುಗಳಿಗೆ ಏಜ್ ಲಿಮಿಟ್ ಕಂಪಲ್ಸರಿ 32 ಇರ್ತದ. ಹಾಗೇನೆ PhD ಕೋರ್ಸುಗಳಿಗೆ 35 ವರ್ಷ ನಿಗದಿಪಡಿಸಲಾಗಿರ್ತದ. ಆನಂತರ ಮುಂದಿನ ಒಂದು ಹಂತ ಯಾವುದು ಅಂದ್ರೆ ಸ್ವಾವಲಂಬಿ ಸಾರಥಿ ಯೋಜನೆ. ಅದರಲ್ಲಿ ಹಿಂದುಳಿದ ವರ್ಗಗಳಾಗಿರ್ತಕ್ಕಂಥ ಕೆಟಗೇರಿ 1 ಅಲೆಮಾರಿ, ಅರೆ ಅಲೆಮಾರಿ ನಿಗಮಕ್ಕೆ ಸೇರಿರ್ತಕ್ಕಂಥವರಿಗೆ ಅಂತ ಒಂದು ಅಭ್ಯರ್ಥಿಗಳಿಗೆ ಸ್ವಯಂ ಉದ್ಯೋಗವನ್ನು ಕೈಗೊಳ್ಳೋದರ ಸಲುವಾಗಿ ಈ ಸ್ವಾವಲಂಬಿ ಸಾರಥಿ ಯೋಜನೆ ಅಡಿಯಲ್ಲಿ 4 ಚಕ್ರದ ವಾಹನವನ್ನು ಖರೀದಿ ಮಾಡಲಿಕ್ಕೆ ಬ್ಯಾಂಕುಗಳಲ್ಲಿ ಮಂಜೂರು ಮಾಡುವಂತ ಅದರ ಒಂದು ವೆಚ್ಚ ಕನಿಷ್ಠವಾಗಿ 50% 3 ಲಕ್ಷಗಳವರೆಗೆ ಸಬ್ಸಿಡಿ ಸಮೇತವಾಗಿ ಇದರ ಒಂದು ಸಾಲವನ್ನು ಒದಗಿಸಲಾಗ್ತದ. ಈ ಒಂದು ಸಾಲವನ್ನು ಪಡೆಯಲಿಕ್ಕೆ ಬಯಸಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ಕೆಟಗೇರಿ 1 ಅಲೆಮಾರಿ, ಅರೆ ಅಲೆಮಾರಿ ನಿಗಮಕ್ಕೆ ಸೇರಿದವರಾಗಿರ್ಬೇಕಾಗ್ತದ. ಅದರಂತೆ ಅವರ ಒಂದು ಕುಟುಂಬದ ವಾರ್ಷಿಕ ಆದಾಯ ಯಾವ ರೀತಿ ಇರಬೇಕಂದ್ರೆ ನಗರ ಹಾಗೂ ಪಟ್ಟಣ ಪ್ರದೇಶದವರಿಗೆ 1,20,000 ರೂಪಾಯಿಗಳವರೆಗೆ ಇರಬೇಕಾಗ್ತದ. ಹಾಗೇನೆ ಗ್ರಾಮೀಣ ಪ್ರದೇಶದವರಿಗೆ 98,000ದ ಒಳಗೆ ಇರಬೇಕಾಗ್ತದ. ಅವರಿಗೆ ಏಜ್ ಲಿಮಿಟ್ ಯಾವ ರೀತಿ ಇರ್ತದ ಅಂತ ನೋಡುವುದಾದ್ರೆ 21ರಿಂದ 45 ವರ್ಷದ ಒಳಗಿನವರು ಇರಬೇಕಾಗ್ತದ. ಈ ಒಂದು ಯೋಜನೆಯಲ್ಲಿ ಆರ್ಥಿಕವಾಗಿರ್ತಕ್ಕಂಥ ಒಂದು ಸಹಾಯಧನವನ್ನು ಪಡೆಯಲಿಕ್ಕೆ ಬಯಸಿರ್ತಕ್ಕಂಥವರಿಗೆ ವಾಹನ ಚಾಲನಾ ಪರವಾನಗಿ ಕಡ್ಡಾಯವಾಗಿ ಹೊಂದಿರಲೇಬೇಕಾಗ್ತದ. ಆನಂತರ ಮುಂದಿನ ಹಂತ ಯಾವುದು ಅಂದ್ರೆ ಸ್ವಯಂ ಉದ್ಯೋಗ ಸಾಲ ಯೋಜನೆ. ಅದರಲ್ಲಿ ವಾಣಿಜ್ಯ ಬ್ಯಾಂಕುಗಳ ಸಹಯೋಗದಲ್ಲಿ ಸಾಲವನ್ನು ನೀಡಲಾಗ್ತದ. ಹಿಂದುಳಿದ ವರ್ಗಗಳಾದ ಕೆಟಗೇರಿ 1 ಅಲೆಮಾರಿ, ಅರೆ ಅಲೆಮಾರಿ ನಿಗಮದವರಿಗೆ ಸ್ವಯಂ ಉದ್ಯೋಗವನ್ನು ಕೈಗೊಳ್ಳಲಿಕ್ಕೆ ರಾಷ್ಟ್ರೀಕೃತ ಬ್ಯಾಂಕುಗಳಾಗಿರಬಹುದು, ವಾಣಿಜ್ಯ ಬ್ಯಾಂಕುಗಳಾಗಿರಬಹುದು, ಶೆಡ್ಯೂಲ್ಗಳ ಬ್ಯಾಂಕುಗಳಾಗಿರಬಹುದು, ಇಂಥ ಕೆಲವೊಂದಿಷ್ಟು ಬ್ಯಾಂಕುಗಳ ಮುಖಾಂತರ ಇದರ ಒಂದು ಸಾಲವನ್ನು ಪಡಿಬಹುದಾಗಿರ್ತದ. ಆದರೆ ಈ ಒಂದು ನಿಗಮದಲ್ಲಿ 20%ರಷ್ಟು ಗರಿಷ್ಠವಾಗಿ 1 ಲಕ್ಷ ರೂಪಾಯಿಗಳವರೆಗೆ ಅದರ ಒಂದು ಸಬ್ಸಿಡಿ ಸಹಾಯಧನವನ್ನು ನೀಡಲಾಗ್ತದ. ಇದನ್ನು ಕೂಡ ಹಿಂದುಳಿದ ವರ್ಗಗಳಿಗೆ ಸಂಬಂಧಪಟ್ಟಿರತಕ್ಕಂಥ ಅವರ ಒಂದು ವಾರ್ಷಿಕ ಆದಾಯ ನಗರ ಹಾಗೂ ಪಟ್ಟಣದವರಿಗೆ 1,20,000 ಒಳಗಿರಬೇಕು. ಅದರಂತೆಯೇ ಗ್ರಾಮೀಣ ಪ್ರದೇಶದವರಿಗೆ 98,000ದ ಒಳಗಿರಬೇಕು. ಈ ಒಂದು ಅರ್ಜಿದಾರರ ವಯಸ್ಸು 18ರಿಂದ 55 ವರ್ಷದ ಒಳಗೆ ಇರಬೇಕಾಗ್ತದ. ಮುಂದಿನ ಒಂದು ಹಂತ ಯಾವ ರೀತಿ ಇರ್ತದ ಅಂತ ನೋಡುವುದಾದ್ರೆ, ಅದರಂತೆಯೇ ಸ್ವಾತಂತ್ರ್ಯ ಅಮೃತ ಮಹೋತ್ಸವದ ಪ್ರಕಾರ ಅದರ ಒಂದು ಮುನ್ನಡೆ ಯೋಜನೆ ಇರುವಂತದ್ದು. ಅದರಲ್ಲಿ ಯಾವ ರೀತಿ ಇರ್ತದ ಅಂತ ನೋಡುವುದಾದ್ರೆ, ಹಿಂದುಳಿದ ವರ್ಗಗಳಿಗೆ ಸಂಬಂಧಪಟ್ಟಂತೆ ಕೆಟಗೇರಿ 1 ಅಲೆಮಾರಿ, ಅರೆ ಅಲೆಮಾರಿ ನಿಗಮದವರಿಗೆ ಅವರಲ್ಲಿರ್ತಕ್ಕಂಥ ಒಂದು ವಿದ್ಯಾವಂತ ಯುವಜನರನ್ನ ಗುರುತಿಸಿಕೊಂಡು ಅವರಲ್ಲಿ ಯಾವುದೇ ರೀತಿಗೆ ಒಂದು ಕೌಶಲ್ಯ ಅಭಿವೃದ್ಧಿ ಆಗಿರಬಹುದು, ಉದ್ಯಮಶೀಲತೆ, ಅವರ ಒಂದು ಜೀವನೋಪಾಯದ ತರಬೇತಿಯನ್ನ, ಸಾಮಾಜಿಕ ಆರ್ಥಿಕ ಸ್ಥಿತಿಗತಿಗಳನ್ನ ಉನ್ನತೀಕರಿಸಲಿಕ್ಕೆ ಆ ಒಂದು ನಿಟ್ಟಿನಲ್ಲಿ ಅವರಿಗೆ ಉದ್ಯೋಗಿ ಮುಖಿಗಳನ್ನಾಗಿಸುವಂತದ್ದಾಗಿರಬಹುದು, ಅದರ ತರಬೇತಿಯನ್ನ ಕೂಡ ನೀಡಲಾಗ್ತದ. ಅದರ ಸಲುವಾಗಿ 10ನೇ ತರಗತಿ, ದ್ವಿತೀಯ PUC, diploma, ಪದವಿ, ಇಂಜಿನಿಯರಿಂಗ್ ಗಳನ್ನ ಇವುಗಳ ಒಂದು ವ್ಯಾಸಂಗವನ್ನ ಪೂರ್ಣಗೊಳಿಸಿರ್ಬೇಕಾಗ್ತದ. ಅವರು ಯಾವುದೇ ರೀತಿಯಾಗಿ ಕೆಟಗೇರಿ 1 ಅಲೆಮಾರಿ, ಅರೆ ಅಲೆಮಾರಿ ನಿಗಮಕ್ಕೆ ಸೇರಿದಂತವರಿಗೆ ಅವರ ಒಂದು ಅರ್ಜಿದಾರರ ವಯಸ್ಸು 18ರಿಂದ 25 ವರ್ಷದ ಒಳಗೆ ಇರಬೇಕಾಗ್ತದ. ಆನಂತರ ಕೆಟಗರಿ 1ಗೆ ಸೇರಿರತಕ್ಕಂಥ ಒಂದು ಅಭ್ಯರ್ಥಿಗಳಿಗೆ ಅವರಿಗೆ ಯಾವುದೇ ರೀತಿಯಾಗಿ ಆದಾಯ ಮಿತಿ ಇರುವುದಿಲ್ಲ. ಎಲ್ಲರ ಒಂದು ಗಮನದಾಗಿರಲಿ. ಅದು ಕೆಟಗರಿ 1ದವರಿಗೆ ಅವರ ಒಂದು ಹಿಂದುಳಿದ ವರ್ಗಗಳಾಗಿರ್ತಕ್ಕಂಥ ಅಲೆಮಾರಿ ನಿಗಮದವರಿಗೆ 8 ಲಕ್ಷ ರೂಪಾಯಿಗಳವರೆಗೆ ಅವರ ಒಂದು ಆದಾಯ ಮಿತಿ ಇರುವಂತದ್ದು. ಅದರ ಸಲುವಾಗಿ ಅದರ ಒಂದು ಅರ್ಜಿಯನ್ನ ಸಲ್ಲಿಸಬೇಕಾದ್ರೆ ನನ್ನ ಒಂದು ಡಿಸ್ಕ್ರಿಪ್ಷನ್ ಅಲ್ಲಿ ಅದರ ಲಿಂಕ್ ಅನ್ನ ಕೊಟ್ಟಿರ್ತೇನೆ. ಆ ಒಂದು ಲಿಂಕ್ ಅನ್ನ ಓಪನ್ ಮಾಡ್ಕೊಂಡು ಲಾಗಿನ್ ಮಾಡೋದ್ರ ಮುಖಾಂತರ ರಿಜಿಸ್ಟರ್ ಅನ್ನ ಮಾಡ್ಕೋಬೇಕಾಗ್ತದ. ಅದಷ್ಟೇ ಅಲ್ಲದೆ ಇಲ್ಲಿವರೆಗೂ ಏನ್ ಹೇಳಿದ್ನಲ್ಲ, ಆ ಒಂದು ಯೋಜನೆಗಳಿಗೆ ಸಂಬಂಧಪಟ್ಟಂತೆ ಅದರ ಒಂದು ಅರ್ಜಿಗಳನ್ನ ಸೇವಾ ಸಿಂಧು ತಂತ್ರಾಂಶದಲ್ಲಿ ನಿಮ್ಮ ಒಂದು ಗ್ರಾಮವನ್ ಕೇಂದ್ರಗಳಲ್ಲಿ ಅರ್ಜಿಯನ್ನ ಸಲ್ಲಿಸಬೇಕಾಗ್ತದ. ಅದರಲ್ಲಿ ಯಾವುದೇ ರೀತಿಯಾಗಿ ಅವರ ಒಂದು ಬ್ಯಾಂಕ್ ಖಾತೆಗೆ ಕಡ್ಡಾಯವಾಗಿ ಆಧಾರ್ ಲಿಂಕ್ ಆಗಿರ್ಬೇಕಾಗ್ತದ. ಅದರಂತೆಯೇ ಆ ಒಂದು ಆಧಾರ್ ಕಾರ್ಡ್ ನಲ್ಲಿ ಇರ್ತಕ್ಕಂಥ ಶ್ರೀ, ಶ್ರೀಮತಿ ಅವುಗಳಿಗೆ ಸಂಬಂಧಪಟ್ಟಂತ ದಾಖಲೆಗಳಾಗಿರ್ತಕ್ಕಂಥ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್, ಭಾವಚಿತ್ರಗಳು, ವೋಟರ್ ಐಡಿ, ಬ್ಯಾಂಕ್ ಖಾತೆ ವಿವರಗಳು, ಪ್ಯಾನ್ ಕಾರ್ಡ್ ಬೇಕು, ಇನ್ಕಮ್ ಕಾಸ್ಟ್ಗಳು ಇವೆಲ್ಲವನ್ನ ಸರಿಪಡಿಸಿಕೊಂಡು ಇದರ ಒಂದು ಅರ್ಜಿಯನ್ನ ಸಲ್ಲಿಸಬೇಕಾಗ್ತದ. ನೀವು ಅಕಸ್ಮಾತ್ ಆಗಿ ಯಾವಾಗಾದ್ರೂ ಈ ಒಂದು ನಿಗಮಕ್ಕೆ ಅರ್ಜಿಯನ್ನ ಸಲ್ಲಿಸಿ ಯಾವುದೇ ರೀತಿಯಾಗಿ ಇದರ ಪ್ರಯೋಜನಗಳನ್ನ ಪಡೆಯದೇ ಇದ್ರೆ ಅಂತವರಿಗೆ ಇದರ ಸೌಲಭ್ಯಗಳನ್ನ ಪಡೆಯಲಿಕ್ಕೆ ಬರುವುದಿಲ್ಲ. ಎಲ್ಲರಿಗೂ ಒಂದು ಗಮನದಾಗಿರ್ಲಿ. ಆದರೆ ಯಾವುದೇ ರೀತಿಯ 2023 ಹಾಗೂ 24ನೇ ಸಾಲಿನಲ್ಲಿ ಈ ಒಂದು ಸೌಲಭ್ಯಗಳಿಗೆ ಅರ್ಜಿಯನ್ನು ಸಲ್ಲಿಸಿ ಸೌಲಭ್ಯಗಳನ್ನು ಪಡೆಯದೇ ಇದ್ದವರಿಗೆ ಅವರಿಗೆ ಮತ್ತೊಮ್ಮೆ ಅವಕಾಶ ಇರುವುದಿಲ್ಲ. ಅವರಿಗೆ ಅರ್ಜಿಯನ್ನು ಸಲ್ಲಿಸಲಿಕ್ಕೂ ಕೂಡ ಬರುವುದಿಲ್ಲ. ಅವರಿಗೆ ಸೇವಾ ಸಿಂಧುವಿನ ಅಧಿಕೃತವಾಗಿರತಕ್ಕಂಥ ಆ ಒಂದು ವೆಬ್ಸೈಟ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ. ಆ ಒಂದು ವೆಬ್ಸೈಟ್ಗೆ ಭೇಟಿ ನೀಡುವುದರ ಮುಖಾಂತರ ನಿಮ್ಮ ಹತ್ತಿರದಲ್ಲಿರ್ತಕ್ಕಂಥ ಗ್ರಾಮ ಒನ್ ಕೇಂದ್ರ ಆಗಿರಬಹುದು, ಕರ್ನಾಟಕ ಒನ್, ಬೆಂಗಳೂರು ಒನ್, ಇತರೆ ಸೇವಾ ಕೇಂದ್ರಗಳಲ್ಲಿ ಭೇಟಿ ನೀಡುವುದರ ಮುಖಾಂತರ ಆನ್ಲೈನ್ ಮುಖಾಂತರ ಅರ್ಜಿಗಳನ್ನ ಸಲ್ಲಿಸಬಹುದಾಗಿರ್ತದ. ಈ ಒಂದು ಆನ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸಲಿಕ್ಕೆ ನಿಮ್ಮ ಒಂದು ನಿಗಮದ ವೆಬ್ಸೈಟ್ ಅನ್ನ ಕೂಡ ನನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ನೀಡಿರ್ತೇನೆ. ಇದರ ಒಂದು ಹೆಚ್ಚಿನ ಮಾಹಿತಿ ಏನಾದರೂ ಬೇಕಾಗಿ ನಿಮಗೆ ಸಹಾಯವಾಣಿ ಸಂಖ್ಯೆ ಕೊಡ್ತೀನಿ. ಆ ಒಂದು ಸಹಾಯವಾಣಿ ಸಂಖ್ಯೆಗೆ ಕರೆ ಮಾಡಿ ಹೆಚ್ಚಿನ ಒಂದು ಮಾಹಿತಿಯನ್ನು ಪಡ್ಕೋರಿ. 08022374832. ಆ ನಂತರ ಇನ್ನೊಂದು ಕೊಡ್ತೀನಿ ನೋಡ್ರಿ, 8050770005. ಈ ಒಂದು ಸಂಖ್ಯೆಗೆ ಕರೆ ಮಾಡೋದ್ರ ಮುಖಾಂತರ ಹೆಚ್ಚಿನ ಒಂದು ಮಾಹಿತಿಯನ್ನು ಪಡ್ಕೋರಿ. ನೀವು ಯಾವ ಜಿಲ್ಲೆಯಲ್ಲಿ ಇರ್ತಿರಲ್ಲ ಆ ಒಂದು ಜಿಲ್ಲೆಯ ಜಿಲ್ಲಾ ಕಚೇರಿ ಸಂಖ್ಯೆ, ಆ ಒಂದು ವೆಬ್ಸೈಟ್ ಅನ್ನ ಓಪನ್ ಮಾಡ್ಕೋರಿ. ಆ ಒಂದು ವೆಬ್ಸೈಟ್ ನಲ್ಲಿಯೇ ನಿಮ್ಮ ಒಂದು ಜಿಲ್ಲೆಯ ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳ ಮೊಬೈಲ್ ನಂಬರ್ ಇರ್ತದ. ಆ ಒಂದು ಸಂಖ್ಯೆಗೆ ಕರೆ ಮಾಡೋದ್ರ ಮುಖಾಂತರ ಹೆಚ್ಚಿನ ಒಂದು ಮಾಹಿತಿಯನ್ನ ತಿಳ್ಕೊರಿ. ಇವುಗಳ ಈ ಒಂದು ಅರ್ಜಿಯನ್ನ ಸಲ್ಲಿಸಲಿಕ್ಕೆ 2025ರ ಜೂನ್ 30 ಕೊನೆಯ ದಿನಾಂಕ ಆಗಿರುವಂತದ್ದು. ಇದಿಷ್ಟು ಈ ಹೊತ್ತಿನ ಸಾರ್ವಜನಿಕರ ಮಾಹಿತಿ. ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗ್ತೇನೆ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ, ಶುಭ ದಿನ.